ಸರ್ ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ?
ನಮಸ್ತೆ ಮೇಡಮ್. ನಾವು ಕಡ್ಕೊಳ್ಳೋದಿಲ್ಲ.
ಹೌದಾ, ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ನಾವು ನಮ್ಮ ಸ್ನೇಹಿತರೆಲ್ಲ ಸೇರಿಸಿ 7 ಜೊತೆ ಹಾಕಿದ್ದೀವಿ.
7 ಜೊತೆ. ಇದು ಕಡೆ ಅಲ್ಲ, ಆರಲ್ಲ?
ಇಲ್ಲ, 6ರಲ್ಲಿ. ಮತ್ತು ನಮ್ಮ ಮುಡ್ತರಲ್ಲಿ ಚಾಂಪಿಯನ್ ಆದವು.
ಓಕೆ, ಹಾ, ಚಾಂಪಿಯನ್ ಆಗಿದೆ ಅಂತ. ಸೊ ಮುಡುಕುತೊರೆನಲ್ಲಿ ಚಾಂಪಿಯನ್ ಆಗಿರುವಂತಹ ಹೋರಿಗಳಂತೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ.
6ರಲ್ಲಿ 6.
ಆರಲ್ಲಿನ ಹೋರಿಗಳಲ್ಲಿ ಚಾಂಪಿಯನ್ ಹೋರಿಗಳು. ಸೊ ತುಂಬಾ ಚೆನ್ನಾಗಿದೆ. ಎಷ್ಟು ವರ್ಷಗಳಿಂದ ಹೋರಿಗಳನ್ನ ಸಾಕ್ತಾ ಇದ್ದೀರಾ ಸರ್?
ನಾವೊಂದು 25 ವರ್ಷದಿಂದ ಸಾಕ್ತಾಯಿದ್ದೀವಿ.
25 ವರ್ಷದಿಂದ. ಓಕೆ, ಹೋರಿಗಳನ್ನ ಸಾಕದ ಹಸುಗಳನ್ನ ಸಾಕ್ತೀರಾ?
ಹೋರಿ ಹಸುಗಳೇನು ಕಮ್ಮಿ, ಹೋರಿನಿದೆ,
ಹಾ, ಹೋರಿಗಳನ್ನ ಸಾಕ್ತೀರಾ, ಕೆಲ್ಸಕ್ಕೆ ಬಳಸ್ತೀರಾ?
ಬಳಸ್ತೀವಿ.
ಓಕೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಜಾತ್ರೆ ಮೇಡಮ್, ಈ ಜಾತ್ರೆ ನಿಂತೇ ಹೋಗ್ಬಿಟ್ಟಿತ್ತು. ಈಗ ಈ ಸತಿಯಿಂದ rahulgowda ಅವರಿಂದ ಜಾತ್ರೆ ಮುನ್ನ ಇಂಪ್ರೂವ್ ಮಾಡೋಕ್ಕೆ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಹಾ, ಫೇಸ್ ಕಾಣ್ತಿದಲ್ಲ? ಹಾ ಹಾ, ಒಂದ್ ನಿಮಿಷ ಒಳಗಡೆ ಬಂದ್ಬಿಡ್ತೀನಿ ಬೆಟರ್.
ಜಾತ್ರೆ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ.
ಓಕೆ, ಜಾತ್ರೆ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ.
ಹಾಂ, ಮಾಡ್ತಾರೆ. ಇನ್ನು
ಸೊ rahulgowda ಅವರು ನೇತೃತ್ವದಲ್ಲಿ ಎಲ್ಲ ಒಂದು ವಹಿಸ್ಕೊಂಡ್ ಮಾಡ್ಕೋತಾ ಇದ್ದಾರೆ.
ವಹಿಸ್ಕೊಂಡು ಮಾಡ್ತಾರೆ, ಖುಷಿ ಆಯ್ತದೆ ಮೇಡಮ್,
ಖುಷಿ ಅಂತ ಅನಿಸ್ತಾ ಇದೆ. ಸೊ ನಿಂತಿರುವಂತಹ ಜಾತ್ರೆಗಳು ಈ ರೀತಿ ಮತ್ತೆ ಪುನಃ ಪ್ರಾರಂಭ ಆದ್ರೆ ರೈತರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ತೀರಾ.
ಉಪಯೋಗ ಆಗುತ್ತೆ.
ನೀವೇನ್ ಮಾಡ್ಕೊಂಡಿದ್ದೀರಾ ಸರ್?
ನಾವು ಮಾಮೂಲಿ ರೈತರ ಕೆಲಸನೇ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದೇ ಫಸ್ಟು ನಾವು ಈ ಬನ್ನೂರು ಜಾತ್ರೆಗೆ ಬಂದಿರೋದು. ಆದರೆ ಈ ಜಾತ್ರೆ ನಿಂತೋಗಿರೋದ್ರಿಂದ ಈಗೆಲ್ಲ ಇಂಪ್ರೂವ್ ಮಾಡೋದ್ರಿಂದ ಈಗ ಹೆಂಗೆ ಜಾತ್ರೆ ಈ ಸತಿ ನೋಡ್ಬೇಕು ಅಂದ್ರೆ ಜಾತ್ರೆ ಭಾರಿ ಚೆನ್ನಾಗಿದೆ, ಚೆನ್ನಾಗಿದೆ,
ಹ್ಮ್ ಹಾ ಹಾ ಹಾ, ಓಕೆ ಓಕೆ, ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೀರಾ, ಮುಡುಕುತರನಲ್ಲಿ ಚಾಂಪಿಯನ್ ಆಗಿರುವಂತಹ ಹೋರಿಗಳಿವು ಆರಳಿನ ವಿಭಾಗದಲ್ಲಿ ತುಂಬಾ ಚೆನ್ನಾಗಿದೆ. ಬನ್ನೂರು ಜಾತ್ರೆನಲ್ಲೂ ಕೂಡ ಕಾನ್ಫಿಡೆನ್ಸ್ ಇದೆಯಾ ಸರ್, ಮಾಡುತ್ತೆ ಅಂತ?
ಮಾಡುತ್ತೆ, ಕಾನ್ಫಿಡೆನ್ಸ್ ಇದೆ ಮೇಡಮ್, ಇದೆ ಮೇಡಮ್.
ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ಚೆನ್ನಾಗಿದೆ ಕೂಟ ಅಂಡ್ ಮೈಕಟ್ ಎಲ್ಲ ಕೂಡ ನೋಡೋಣ, ಬನ್ನೂರು ಜಾತ್ರೆನಲ್ಲೂ ಕೂಡ ಕಾಂಪೀಟ್ ಮಾಡುತ್ತಾ ಅಂತ, ಪ್ರೈಸ್ ಮಾಡುತ್ತಾ ಅಂತ ನೋಡೋಣ.
ಹಾಂ
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏ ಮೇಡಮ್,
hallikar ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
hallikar ಬಗ್ಗೆ ಹೇಳೋದ್ಕಿಂತ ಮೇಡಮ್ ನಾಟಿ ಎತ್ತು ಅಂತ ಹೇಳಕ್ ತುಂಬ ಇಷ್ಟಪಡ್ತೀನಿ ಮೇಡಮ್.
ಹಾ, ಹೌದಾ? ಓಕೆ ಓಕೆ, ಇಷ್ಟಪಡ್ತೀರಾ?
ನಾಟಿ ಎತ್ತು ಅಂತ ಹೇಳಕ್ ತುಂಬ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ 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 ಖಂಡಿತ.
ಆವಾಗಲಿಂದ hallikar ಅನ್ನೋದಕ್ಕಿಂತ ನಾಟಿ ಎತ್ತು ಅನ್ಕಂಡೆ ಇಷ್ಟ.
ಹಾ ಹಾ ಹಾ
ಪ್ರತಿಯೊಬ್ಬರು ಯಾರ್ದೇ ಹೋಗಿ ಕೇಳಿದ್ರು, ಎಲ್ಲರನ್ನ ಹೋಗಿ ಕೇಳಿದ್ರು ನಾಟಿ ಎತ್ತು ಅಂತಲೇ ಕೇಳ್ತಿದ್ದೆ, hallikar ಅಂತ.
ಹ್ಮ್ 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 ಹ್ಮ್
ಇವಾಗೇನೋ ಅವರ ಇಷ್ಟ ಬಂದಾಗ ಕೇಳ್ಕೊಂಡು ಇದು ಮಾಡ್ತಿದ್ದಾರೆ ಅಷ್ಟೇ.
ಓಕೆ ಓಕೆ ಓಕೆ. ಸರ್, ನಾಟಿ ಎತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾಟಿ ಎತ್ತು, ನಾ ನಾಟಿ ಅಂತ ಇಷ್ಟಪಡ್ತೀನಿ.
ಖಂಡಿತ ಸರ್, ಖುಷಿ ಆಗುತ್ತೆ. ಸೊ ಒಂದ್ಸಲಿ ಪೂರ್ತಿಯಾಗಿ ನೋಡ್ಬಿಡಿ ಹೋರಿಗಳನ್ನ. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು. ಸೊ ಏನ್ ಬೆಲೆ ಹೇಳ್ತಾ ಇದ್ದೀರಾ ಸರ್?
10 ಲಕ್ಷ ಹೇಳ್ತಿದ್ದೆ ಮೇಡಮ್.
10 ಲಕ್ಷ ಹೇಳ್ತಾ ಇದ್ದೀರಾ? ಸೊ 10 ಲಕ್ಷ ಹೇಳ್ತಾ ಇದಾರಂತೆ ಚಾಂಪಿಯನ್ ಹೋರಿಗಳು. ಸೊ 10 ಲಕ್ಷ ಬೆಲೆಗೆ ಬರ್ತಾ ಇದಾರಾ?
ಇಲ್ಲ, ನಾವು ಹೇಳ್ತಾ ಇದ್ದೀವಿ ಮೇಡಮ್, ಅವ್ರ ಖುಷಿ ಅವರು ಇದು ಮೇಡಮ್.
ನೀವು 10 ಲಕ್ಷ ಹೇಳ್ತಾ ಇದ್ದೀರಾ? ಓಕೆ ಓಕೆ, ಹಾ ಓಕೆ ಓಕೆ, ಹಾ ಓಕೆ.
ನಾವೇನು ಹೇಳ್ತೀವಿ, ನಮ್ಮ ಖುಷಿಗೆ ನಾವು ಹೇಳ್ತಾ ಇದೀವಿ ಅಷ್ಟೇ.
ಸೊ ತುಂಬಾ ಚೆನ್ನಾಗಿದೆ ಸರ್, ನೋಡೋಣ ಯಾವ ಬೆಲೆಗೆ ಮಾರಾಟ ಆಗುತ್ತೆ ಅಂತ. ಕೊಟ್ಬಿಡ್ತೀರಾ ಈಗ ಯಾರಾದ್ರೂ ಕೇಳಿದ್ರೆ?
ಇಲ್ಲ, ಸಿಹಳಿ ಗಂಟು ಕೊಡೋದಿಲ್ಲ ಮೇಡಮ್.
ಓಕೆ, ಸಿಎಲ್ಲಿ ಜಾತ್ರೆ ಮಾಡ್ತೀರಾ?
ಸಿಹಳಿ ಜಾತ್ರೆ ಮುಗಿಸ್ತಾ ಕೊಡು, ಬೇಬಿ ಸಿಹಳಿ ಎರಡು ಮಾಡ್ತೀವಿ madam.
Baby? Okay okay okay. So ನೋಡೋಣ ಸರ್ ಏನ್ ಬೆಲೆಗೆ ಮಾರಾಟ ಆಗುತ್ತೆ ಅಂತ.
ಇವಾಗಲೇ ಇದು 4ನೇ ಜಾತ್ರೆ ನಮ್ಮದು.
ಹಾ ಹಾ ಹಾ, ಓಕೆ ಓಕೆ ಓಕೆ.
4ನೇ ಜಾತ್ರೆ ಪ್ರೈಸಸ್ ಆಗಿವೆ, ಎಲ್ಲ ಫಸ್ಟ್ ಆಗಿವೆ, ಮುಡ್ತರಲ್ಲಿ ಫಸ್ಟ್ ಚಾಂಪಿಯನ್ ಆಗಿವೆ.
ಹಾ ಹಾ ಹಾ, ಹ್ಮ್ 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 ನೋಡೋಣ ಹಂಗಾದ್ರೆ. Okay sir, thank you so much.
Okay madam.
Sir ನಮಸ್ತೆ, ಹತ್ರ ಇಟ್ಕೊಳ್ಳಿ.
ನಮಸ್ತೆ ಮೇಡಮ್.
ಏನ್ ಹೆಸರು?
ನಾಗಚಂದನ್ ಅಂದ್ಬಿಟ್ಟು.
ಓಕೆ, ಯಾವ ಊರು ಸರ್?
16 ನಂಜನಗೂಡು ತಾಲೂಕು.
ಓಕೆ, ಸೊ ಎಷ್ಟಲ್ಲಿನ ಹೋರಿಗಳು?
ಇವು ಎರಡೆರಡಲ್ಲ ಮೇಡಮ್, ಹೋರಿಗಳು ಎರಡುಗಳು.
ಹೋರಿಗಳಲ್ವಾ? ಓಕೆ ಓಕೆ, ಎರಡಲ್ಲಿನ ಹೋರಿಗಳು. ಸೊ ಚೆನ್ನಾಗಿದೆ, ಎರಡಲ್ಲಿನ ಹೋರಿಗಳಂತೆ. ಸೊ ನೋಡ್ತಾ ಇರ್ಬೋದು ಒಂದ್ಸಲಿ.
ಬಣ್ಣ ತುಂಬಾ ಚೆನ್ನಾಗಿದೆ ಅಂಡ್ ಮುಖ ಲಕ್ಷಣ ಕೂಡ ತುಂಬಾ ಚೆನ್ನಾಗಿದೆ. ಎರಡು ಕೂಡ ಬಣ್ಣ ಚೆನ್ನಾಗಿ ಉಳಿಸ್ಕೊಂಡಿದೆ. ಅದೊಂದು ಸ್ವಲ್ಪ ಮುಖ ಐತಿ ಸರ್, ಕಾಣ್ತಾ ಇಲ್ಲ.
ಏಯ್,
ಸೊ ನೋಡ್ತಾ ಇದೀರಲ್ಲ, ಸೊ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕಲರ್ ವೈಟ್ ಆಗಿದೆ, ಹೋರಿಗಳು ತುಂಬಾ ಚೆನ್ನಾಗಿದೆ ಮುದ್ ಮುದ್ದಾಗಿ. ಸರ್, ಎಲ್ಲಿ ತಗೊಂಡಿದ್ದೀವಿ ಹೋರಿಗಳನ್ನ?
ಇವು ಚಂದ್ರಪಟ್ಟಣ ಜನ್ಮ ಸಂತೋಷ ಅಂತ ಇದ್ದಾರೆ.
ಹಾ ಹಾ ಓಕೆ ಓಕೆ ಓಕೆ, ಅಲ್ಲಿ ತಗೊಂಡಿದ್ದ.
ಅಲ್ಲಿ ತಗೊಂಡು ನಮಗೆ 3 ಕಾಲ ಆಗವೆ ಮೇಡಮ್.
ಏನ್ ಬೆಲೆ ಹೇಳ್ತಾ ಇದ್ದೀರಾ? ಓಕೆ, ನೀವೀಗ ಏನ್ ಬೆಲೆ ಹೇಳ್ತಾ ಇದ್ದೀರಾ? ಆ ಕಡೆ ಇಂಟರ್ನ್ ಆಗಿ.
ನಾವು 3 ಕಾಲ ಹೇಳ್ತಿದೀವಿ, 3 ಕಾಲ ಹೇಳ್ತೀವಿ ಮೇಡಮ್.
ಓಕೆ, ಮೂರು ಕಾಲ ಹೇಳ್ತಾ ಇದ್ದೀರಾ. ಓಕೆ ಓಕೆ, ಎಷ್ಟು ದಿನಗಳಾಯ್ತು ನೀವು ತಗೊಂಡು?
ನಾವು ತಗೊಂಡು ದೀಪಾವಳಿ ಮೇಡಮ್.
ಓಕೆ, ಯಾವ್ಯಾವ ಜಾತ್ರೆ ಮಾಡ್ತೀರಾ?
ನಾವು ಸುತ್ತೂರಲ್ಲಿ ಮಾಡ್ದೋ, ಸುತ್ತೂರಲ್ಲಿ 3ನೇ ಪ್ಲೇಸ್ ಆದವು ಮೇಡಮ್.
ಹ್ಮ್ ಹಾ
ಮುಡ್ತೊರೆಗೆ ಹೋದೋ, ಅಲ್ಲೇನು ಕೊಡಲಿಲ್ಲ, ಕೇಳಿದ್ರು.
ಹಾ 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 ಬನ್ನೂರ್ಗೆ ಬಂದಿದ್ದೀರಾ.
ಈಗ ಬಂದರು.
ಹೆಂಗ ಅನಿಸ್ತಾ ಇದೆ ಬನ್ನೂರು ಜಾತ್ರೆ?
ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ.
ಎಷ್ಟೋ ದಿನ 2-3 ವರ್ಷ ನಿಂತೋಗಿತ್ತು.
ಹ್ಮ್ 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 ಮಾಡ್ತಾ ಇದ್ದಾರೆ.
ಇವಾಗ rahul ಗೌಡ್ರು ಅವರು ಮಾಡ್ಬೇಕು ಅಂದ್ಬಿಟ್ಟು ಎಲ್ಲ ನಿಂತ್ಕೆ ಚೆನ್ನಾಗಿ ಮಾಡೋರೆ. ಎಲ್ಲ ವ್ಯವಸ್ಥೆನೂ ಚೆನ್ನಾಗೈತೆ. ನೀರಿನ ವ್ಯವಸ್ಥೆಯಲ್ಲಿ ಈ ಬಂದವ್ರಿಗೆಲ್ಲ ರಾಸುಗಳ ಮಾಲೀಕರಿಗೆಲ್ಲ ಊಟದ ವ್ಯವಸ್ಥೆನೂ ಮಾಡಿದ್ದಾರೆ.
ಹ್ಮ್
ಎಲ್ಲ ಚೆನ್ನಾಗಿದೆ ಮೇಡಮ್.
ಹ್ಮ್ ಹ್ಮ್ ಸೊ ಚೆನ್ನಾಗಿದೆ ಅಂತ ಹೇಳ್ತೀರಾ, ಚೆನ್ನಾಗಿ ಸೇರಿದೆ ಅಂತ ಹೇಳ್ತೀರಾ.
ಚೆನ್ನಾಗಿ ಸರ್.
ಸೊ ಇದೇ ರೀತಿ ನಿಂತಿರುವಂತಹ ಜಾತ್ರೆಗಳು ಕೂಡ ಸ್ಟಾರ್ಟ್ ಆದ್ರೆ ರೈತರಿಗೆ ತುಂಬಾ ಖುಷಿ ಆಗುತ್ತೆ ಅಂತ.
ಸ್ಟಾರ್ಟ್ ಆದ್ರೆ ರೈತರಿಗೂ ಖುಷಿ ಐತೆ ಮೇಡಮ್. ಆ ಸುತ್ತದ ಭಾಗ ಹುಡುಗರು ಇನ್ನೂ ದನಗಳನ್ನ ಕಟ್ಟಕ್ ಇಷ್ಟಪಡ್ತಾರೆ.
ಹ್ಮ್ ಓಕೆ ಓಕೆ, ಹಾ
ಈಗ ಏನು ಇಲ್ಲದೆ ದನನ ಮನೇಲಿ ಸಾಕ ಇರೋಕ್ಕಿಂತ ಈಗ 4 ಜನ ಇಲ್ಲಿ ಬಂದು ನೋಡ್ತಾರೆ ಅಂದ್ರೆ ಅದು ಶೋಕಿನೇ ಬೇರೆ ಇರುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಹಾಗೆ ಎಲ್ಲರಿಗೂ ಆಸೆ ಜಾಸ್ತಿ ಆಗುತ್ತೆ, ನಾವು ದನ ಕಟ್ಬೇಕು ಅನ್ನೋ ಉತ್ತೇಜನ ಬರುತ್ತೆ ಮೇಡಮ್.
ಹ್ಮ್ ಹ್ಮ್ ಉತ್ತಮವಾಗಿರುವಂತಹ ಚಪ್ರಕ್ಕೂ ಕೂಡ ಒಂದು ಬಹುಮಾನ ಇಟ್ಟಿದ್ದಾರೆ.
ಫ್ರೇಜ್ ಇಟ್ಟಿದ್ದಾರೆ ಚಿನ್ನ, ಆಮೇಲೆ ಚಿನ್ನ ಈ ಸತಿ ಇಟ್ಟಿದಾರಲ್ಲ ಮೇಡಮ್, ಅದಕ್ಕೆ ಈಗ ಸುಮಾರು ದನ ಸೇರಿದ್ದಾರೆ ಮೇಡಮ್.
ಹೆಂಗ್ ಅನ್ಸುತ್ತೆ ಸರ್? ಹಾಗೆ ಚಿನ್ನ ಕೂಡ ಬಹುಮಾನವಾಗಿ ಇಟ್ಟಿದ್ದಾರೆ. ಹಾ ಓಕೆ ಓಕೆ ಓಕೆ, ಹಾ ಹಾ ಸೆಲೆಕ್ಷನ್ ನನಗೆ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದೀರಾ.
ಒಳ್ಳೆ ದನ ಸೇರಿವೆ, ಸೆಲೆಕ್ಷನ್ ದನ ಚೆನ್ನಾಗಿ ಬಂದಿದೆ ಮೇಡಮ್.
ಓಕೆ ಸರ್, ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ hallikar ಬಗ್ಗೆ?
hallikar ಬಗ್ಗೆ ಮೇಡಮ್, ಎಲ್ಲರೂ ಹಿಂಗೆ ನಮ್ಮ ಯುವಕರೆಲ್ಲ ಚೆನ್ನಾಗಿ ದನ ಸಾಕಿ ಇನ್ನೂ ಹೆಚ್ಚು ಹೆಚ್ಚು ಸಾಕಿ ನಮ್ಮ ರೈತರು ಖುಷಿನ ಕಾಪಾಡ್ಬೇಕು.
ಹ್ಮ್ ಹ್ಮ್
ರೈತರಿಗೆ ಖುಷಿನೇ ಇದು ಮೇಡಮ್.
ಹೌದಾ? Okay sir. So ಈ ಕಡೆ ಇರುವಂತಹ ಹೋರಿಗಳು ಸರ್?
ಅವು ಹೊಸಬಾಯಿ ಮೇಡಮ್, ಸುತ್ತೂರಲ್ಲಿ ಫಸ್ಟ್ ಆದವು.
ಹೌದಾ? ಸೊ ಈ ಒಂದು ಎರಡಲ್ಲಿನ ಹೋರಿಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡೋಣ ಪ್ರೈಸ್ ಆಗುತ್ತಾ ಅಂತ. ಬನ್ನಿ ಆ ಕಡೆ ಇರುವಂತದ್ದು ಕೂಡ ನೋಡೋಣ. ಸರ್ ನಿಮ್ದೇನಾ ಹೊಸಬಾಯ?
ಇದು ನಮ್ದೇ ಮೇಡಮ್, ಹೊಸಬಾಯಿ ಮೇಡಮ್.
ಓಕೆ, ಇದು ಪ್ರೈಸ್ ಮಾಡಿತ್ತಾ?
ಪ್ರೈಸ್ ಮಾಡಿದ್ದು ಮೇಡಮ್, ಸುತ್ತೂರಲ್ಲಿ ಫಸ್ಟ್ ಅದು ಮೇಡಮ್.
ಎಲ್ಲಿ? ಸುತ್ತೂರಲ್ಲಿ ಫಸ್ಟ್. ಸೊ ಸುತ್ತೂರಿನಲ್ಲಿ ಮೊದಲನೇ ಬಹುಮಾನ ಪಡೆದಿರುವಂತಹ ಒಂದು ಹೋರಿಗಳಿವು, ಹೊಸಬಾಯಿಗೆ ಬಂದಿರುವಂತಹ ಹೋರಿಗಳಂತೆ. ನೋಡೋಣ ಬನ್ನೂರಲ್ಲಿ ಪ್ರೈಸ್ ಮಾಡುತ್ತಾ ಅಂತ. ಮತ್ತೆ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಈ ಕಡೆ ಇರುವಂತಹ ಹೋರಿಗಳೆಲ್ಲ ಕೂಡ ನಿಮ್ದೇ ಅನ್ಸುತ್ತಲ್ವಾ?
ಇಲ್ಲ, ನಾವೆಲ್ಲ ಫ್ರೆಂಡ್
ಫ್ರೆಂಡ್ಸ್ ಎಲ್ಲ ಒಟ್ಟು ಎಷ್ಟು ಜೊತೆ ಹಾಕಿದ್ದೀರಾ ಎಲ್ಲರೂ ಸೇರಿ?
ನಾವು 7 ಜೊತೆ ಮೇಡಮ್.
7 ಜೊತೆ ಹಾಕಿದ್ದೀರಾ.
ಹಾಂ, ಎಲ್ಲ ಕ್ಯಾಟಗರಿಲೂ ಒಂದೊಂದೇ ಇವೆ ಮೇಡಮ್. ಇಲ್ಲಿ
ಆಕ್ಚುಲಿ ಹೋರಿಗಳೆಲ್ಲ ಮೈಕಟ್ಟೆಲ್ಲ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಾ. ಏನ್ ಕೊಡ್ತೀರಾ ಸರ್?
ನಮ್ಗೆ ಇಲ್ಲಿಗೆಲ್ಲ ಮೇಡಮ್ ಚಾಂಪಿಯನ್ ಈಗ ಅವೇ ಆರರಲ್ಲಿ.
ಇಲ್ಲಿ ಇಟ್ಕೊಳ್ಳಿ, ಇಲ್ಲಿ ಇಟ್ಕೊಳ್ಳಿ. ಸೊ ಏನ್ ಕೊಡ್ತೀರಾ ಸರ್ ಫುಡ್ಡು?
ಫುಡ್ ಏನು ಮೇಡಮ್, ನಾವು ರವೆ ಬೂಸ, ಎಲೆ ಬೂಸ,
ವಿಶೇಷವಾಗಿ?
ಗೋಧಿ ನುಚ್ಚು, ವಿಶೇಷವಾಗಿ ಮೇಡಮ್ ಹಾಲು ಜಾತ್ರೆ ಟೈಮಲ್ಲಿ ಮಾತ್ರ.
ಹ್ಮ್ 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 ಹ್ಮ್
ಅದು ಬಿಟ್ರೆ ಮೇನ್ ತಿಂಡಿನೇ ಮೇಡಮ್, ಗಂಜಿ, ಅಕ್ಕಿ ಗಂಜಿ, ರವೆ, ಬೆಲ್ಲ, ಇವು ಮೂರು ಗಂಜಿ ಕಾಯಿಸ್ತೀವಿ ಅಷ್ಟೇ, ಇನ್ನೇನು ಬೇರೆ ಏನು ಕೊಡಲ್ಲ ಮೇಡಮ್.
ಹಾ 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 ರವೆ. ಹೌದಾ? ಓಕೆ ಓಕೆ ಓಕೆ, ಕೊಡೋದಿಲ್ಲ. ಓಕೆ, ಸೊ ತುಂಬಾ ಖುಷಿ ಆಗ್ತಿದೆ ಸರ್, ತುಂಬಾ ಚೆನ್ನಾಗಿ ಸಾಕಿದ್ದೀರಾ. ಒಂದ್ಸಲಿ ನೋಡ್ಬೋದು ನೀವು ಹೋರಿಯನ್ನ ಕಂಪ್ಲೀಟ್ ಆಗಿ, ಅದರ ಮೈಕಟ್ ಆಗಿರ್ಬೋದು ಎಲ್ಲವನ್ನು ಕೂಡ. ಸೊ ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ನೋಡೋಣ ಪ್ರೈಸ್ ಆಗುತ್ತಾ ಅಂತ. ಕಾನ್ಫಿಡೆನ್ಸ್ ಇದೆ ಆಗುತ್ತೆ ಅಂತ.
ಇದೆ ಮೇಡಮ್, ಆಗತ್ತಾ ಅಂತಾನೆ ಬಂದಿದ್ದೀವಿ, ಮುಂದೆ ಆ ತಾಯಿಗೆ ಬಿಟ್ಟಿದ್ದು ಮೇಡಮ್.
ಓಕೆ ಓಕೆ ಓಕೆ. ಸೊ ಮುಖ ಲಕ್ಷಣ ಎಲ್ಲ ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ನೋಡೋಣ ಹಂಗಿದ್ರೆ ಹೆಂಗಾಗುತ್ತೆ ಅಂತ. ಸೊ ಬನ್ನಿ ಈ ಕಡೆ ಇರುವಂತಹ ಹೋರಿಗಳನ್ನ ಒಂದ್ಸಲಿ ನೋಡೋಣ.
ಅಣ್ಣ
ಸರ್, ಇದು ಎಷ್ಟಲ್ಲ ಅಂತ ಹೇಳಿದ್ರಿ?
ಇದು ಅಲ್ಲಾಗಿಲ್ಲ ಇನ್ನು.
ಅಲ್ಲಾಗಿಲ್ಲ, ಹಾಲಲ್ಲಿನ ಹೋರಿಗಳಂತೆ. ಅಂಡ್ ಈ ಕಡೆ ಇರುವಂತದ್ದು ಇದು ಆರಲ್ಲಿನ ಹೋರಿಗಳು.
ಅವು ಆರಲ್ಲು ಆರಲ್ಲು
ಏನ್ ಬೆಲೆ ಹೇಳ್ತಾ ಇದ್ದಾರೆ ಸರ್ ಇದನ್ನ?
ಸರ್. ಇವು 5 ಚಿಲ್ಲರೆ ಹೇಳ್ತಿದ್ದಾರೆ.
5 ಚಿಲ್ಲರೆ ಹೇಳ್ತಾ ಇದ್ದಾರೆ. ಆರಲ್ಲಿನ
ಹಾಲಲ್ಲ ಮೇಡಮ್.
ಆರಲ್ಲಿ ಹಾಲಲ್ಲು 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 5 ಚಿಲ್ಲರೆ ಹೇಳ್ತಾರೆ.
ಹಾಲಲ್ಲಿನ ಹೋರಿಗಳು 5 ಚಿಲ್ಲರೆ ಹೇಳ್ತಾ ಇದಾರಂತೆ.
ಅಲ್ಲ ಅಲ್ಲ.
ಓಕೆ ಓಕೆ, ಸೊ ಚೆನ್ನಾಗಿದೆ. ನೋಡೋಣ. ಕೊನೆಯದಾಗಿ ಏನ್ ಹೇಳ್ತೀರಾ ಸರ್ ಬನ್ನೂರು ಜಾತ್ರೆ ಬಗ್ಗೆ? ಕೊನೆಯದಾಗಿ ಏನಾದ್ರೂ ಹೇಳೋದಿದ್ರೆ ಹೇಳಿ ಸರ್ ನಮ್ಮ ವೀಕ್ಷಕರಿಗೆ.
ಕೊನೆಯದಾಗಿ ಮೇಡಮ್, ಜಾತ್ರೆ ಮಾತ್ರ ಅದ್ದೂರಿಯಾಗಿ ನಡೀತಾ ಇದೆ.
ಹ್ಮ್ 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 ಆಕ್ಚುಲಿ ಇವತ್ತು ಮಧ್ಯಾಹ್ನ ಬಂಡಿ ಬೇರೆ ಇದೆ ಇವತ್ತು.
ಬಂಡಿ ಪ್ರತಿಯೊಂದು ಮಧ್ಯಾಹ್ನ ಬಂಡಿ ಇದೆ, ಬಂಡಿ ಇದೆ.
ಹ್ಮ್ ಹ್ಮ್
ಜಾತ್ರೆ ವಿಶೇಷ ಎಲ್ಲ ಕಡೆನೂ ಈ ಒಟ್ಟಿನಲ್ಲಿ ಇಷ್ಟು ವರ್ಷ ಜಾತ್ರೆಗಿಂತ ಈ ವರ್ಷ ಜಾತ್ರೆ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ madam.
ಓಕೆ, ಹಾ, okay sir, thank you so much. ಇದೇ ರೀತಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಬೆಂಬಲ ಕೂಡ ಎಲ್ಲಾ ಜಾತ್ರೆಗಳ ಮೇಲೆ ಇದೇ ರೀತಿ ಇರಲಿ. ಎಲ್ಲಾ ಜಾತ್ರೆಗಳನ್ನು ಕೂಡ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much sir, thank you.
Thank you.